Hello friends, Purna Padma Art and Dishes ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಪರೋಟ ಅಂದರೆ ಪನ್ನೀರ್ ಪರೋಟ ಮಾಡೋದು. ಅದಕ್ಕೆ ನಾನು ಇದನ್ನು ಕೂಡ ಕೊತ್ತು ಕೊತ್ತಂಬರಿ ಸೊಪ್ಪು, ಪುದೀನ, ಕರಿಬೇವು ಕೂಡ ಎಲ್ಲನೂ ಯೂಸ್ ಮಾಡಿ ಮಾಡ್ತಾಯಿದ್ದೀನಿ. ಮಾಮೂಲ್ದು ಮಾಡ್ತಾನೇ ಇರ್ತೀರಲ್ವ ನೀವು, ಅದಕ್ಕೆ ನೋಡಿ ಈ ಥರ ಹಾಳೆ ಒತ್ಕೊಂಡಿದ್ದೀನಿ ನಾನು. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಹೋಮ್ ಮೇಡ್ ಕುಲ್ಚಾ ಅಂತಲೂ ನೀವು ಇದನ್ನು ಕರಿಬೋದು. ನೋಡಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಇದನ್ನು ನಾನು ಹೀಗೆ ರೋಲ್ ಮಾಡ್ಕೊಳ್ತೀನಿ. ಇದು ಒಂಚೂರು ಎಣ್ಣೆ ಹಾಕಿರೋದ್ರಿಂದ ಚೆನ್ನಾಗಿ ಪದ್ರ ಪದ್ರ ಬಿಡುತ್ತೆ. ನೋಡಿ, ಹೀಗೆ ಎಳ್ಕೊಂಡ್ಬಿಡಿ ಇದನ್ನು. ಹಿಂಗೆ ಎಷ್ಟು ಬೇಕೋ ಅಷ್ಟು. ಆವಾಗ ತುಂಬ ಚೆನ್ನಾಗಿ ಒಂಥರ ಪದರವಾಗಿ ಬಿಟ್ಕೊಂಡು ಬರುತ್ತೆ ಇದು. ನೋಡಿ, ಹೀಗೆ ಕೈಯಲ್ಲಿ ಹಿಂಗೆ ಮಾಡಿಬಿಡಿ. ಮಾಡಿಬಿಟ್ಟು ಇದನ್ನು ಹೀಗೆ ಸುತ್ಕೊಳ್ಳಿ. ನೋಡಿದ್ರೆ ಹೀಗೆ ಸುತ್ಕೊಂಡ್ಬಿಟ್ಟು ಇದ್ರ ಮೇಲೆ ನಾನು ಮತ್ತು ಈ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹೀಗೆ ಪ್ರೆಸ್ ಮಾಡ್ಕೊಳ್ಳಿ. ಅದರಿಂದ ಏನಾಗುತ್ತೆ, ಅದ್ರೊಳಗಡೆನೆ ಸೇರಿಕೊಳ್ಳುತ್ತೆ. ನೋಡಿ, ಕರಿಬೇವಿನ ಸೊಪ್ಪು ಎಲ್ಲ ಹಾಕಿದ್ದೀನಿ ಇದಕ್ಕೆ. ಮತ್ತು ಒಂದು ಸ್ವಲ್ಪ ಇದಕ್ಕೆ ಹಿಟ್ಟು ಮೇಲೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದನ್ನು ಹಿಂಗೆ ಉಲ್ಟಾ ತಿರುಗಿಸ್ಕೊಂಡು ಹೀಗೆ ಒತ್ತಿ ನಿಧಾನವಾಗಿ. ಮತ್ತು ಇದಕ್ಕೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನೀವು ಮಾಡೋದ್ರಿಂದ ನೀವು ಹಾಕಿರೋ ಪುದೀನ ಅದೆಲ್ಲನೂ ಕೂಡ ಹೊರಗೆ ಬರಲ್ಲ. ನೋಡಿ, ಈ ಥರ ಒತ್ಕೊಂಡ್ಬಿಟ್ಟು ಇದಕ್ಕೆ ಇವಾಗ ನಾನು ಇದನ್ನು ಹಾಕ್ತಾಯಿದ್ದೀನಿ. ನೋಡಿ, ಪನ್ನೀರ್ ಹಾಕ್ತಾಯಿದ್ದೀನಿ. ಇದು ಮನೆಯಲ್ಲೇ ಮಾಡಿರೋ ಪನ್ನೀರ್ ಇದು. ನಾನು ಯೂಶ್ವಲಾಗಿ ನಾನು ಹೊರಗಡೆ ಬೇಡ, ಮನೆಯಲ್ಲೇ ತೊಗೊಳ್ಳೋಣ ಅಂತ ಮಾಡ್ತಾಯಿರ್ತೀನಿ. ನೋಡಿ, ಇದಕ್ಕೂ ಅಷ್ಟೇ ಮೇಲೊಂದು ಸ್ವಲ್ಪ ಹೀಗೆ ಹಿಟ್ಟು ಹಾಕ್ಕೊಂಡ್ಬಿಡಿ. ಹಾಕ್ಕೊಂಡು ನಿಧಾನವಾಗಿ ಹೀಗೆ ಮಾಡೋದ್ರಿಂದ ಅದು ಅದರೊಳಗಡೆನೇ ಸೇರ್ಕೊಳ್ಳುತ್ತೆ. ನೋಡಿ, ಹಿಂಗೆ ಅಂಟ್ ಹತ್ಕೊಂಡಿದ್ರೆ ಅದನ್ನು ಎಲ್ಲ ಇದಕ್ಕೆ ಹಾಕಿಬಿಟ್ಟು ಹೀಗೆ ಮಾಡಿ ನಿಧಾನವಾಗಿ ನೀವು ಉಲ್ಟಾ ಮಾಡ್ಕೊಂಡ್ಬಿಡಿ. ಅದರಿಂದ ಪನ್ನೀರು ಕರೆಕ್ಟಾಗಿ ಹಿಟ್ಟು ಜೊತೆಯಲ್ಲೇ ಸೇರ್ಕೊಳ್ಳುತ್ತೆ. ಈಗ ಇದನ್ನು ನೀವು ಎಷ್ಟು ಬೇಕೋ ಅಷ್ಟು ಅಗಲ ಮಾಡಿಕೊಂಡು ನೀವು ಒತ್ಕೊಳ್ಳಿ. ಇದನ್ನು ಎಲ್ಲೂ ದಪ್ಪ ಸಣ್ಣ ಬರ್ದಂಗೆ ಒಂದೇ ಆಕಾರವಾಗಿ ನೀವು ಮಾಡ್ಕೊಳ್ಳಿ. ಹೆಂಚು ಕಾಯಕ್ಕೆ ಇಟ್ಕೊಂಡಿರ್ತೀರಲ್ಲ, ಅದ್ರ ಮೇಲೆ ನಿಧಾನವಾಗಿ ಹೀಗೆ ಹಾಕ್ಬಿಡಿ. ಮತ್ತು ಇಲ್ಲಿ ಪನ್ನೀರ್ ಅಂಟ್ಕೊಂಡಿದ್ರೆ ಅದನ್ನು ಇನ್ನೊಂದಕ್ಕೆ ಅದು ತಾನೇ ಯೂಸ್ ಆಗತ್ತೆ.
ನೋಡಿ ಎಷ್ಟು ಚೆನ್ನಾಗಿ ಪನ್ನೀರ್ ಕುಲ್ಚನ ಮನೇಲಿ ಏನು ಕಷ್ಟನೇ ಇಲ್ಲ, ನೀವು ಚಪಾತಿ ಮಾಡ್ತಾನೆ ಇರ್ತೀರಾ. ಆ ಚಪಾತಿಗೆ ಒಂದು ಸ್ವಲ್ಪ ಪುದೀನ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪೆಲ್ಲ ಹೆಚ್ಚಿಟ್ಕೊಂಡು, ಈ ಪನ್ನೀರ್ನೂ ಅಷ್ಟೇ ನಿಮ್ಗೆ ಎಷ್ಟು ಬೇಕೋ, ಎಲ್ಲರಿಗೂ ಇಷ್ಟ ಆಗುತ್ತೆ ಅಂದರೆ ಜಾಸ್ತಿ ಹಾಕಿ, ಇಲ್ಲಾಂದರೆ ಕಡಿಮೆನೇ ಹಾಕ್ಕೋಬೋದು. ಈ ಥರ ಮಾಡಿಬಿಟ್ಟು ನೀವು ಡಬ್ಬಿಗಳಿಗೆ ಎಲ್ಲ ಹಾಕೋದ್ರಿಂದ ಮಾಮೂಲು ಚಪಾತಿ ಅಂತ ಹೇಳಿ ಒಂಥರ ಬೇಜಾರು ಮಾಡ್ಕೋತಾ ಇರ್ತಾರಲ್ವ, ಆದರೆ ಅದು ಪನ್ನೀರ್ ಪರೋಟ ಅಂತ, ಪನ್ನೀರ್ ಕುಲ್ಚ ಅಂತ ಎಲ್ಲ ನೀವು ಹೇಳಿದರೆ ಎಲ್ಲರಿಗೂ ಒಂಥರ ಖುಷಿ ಆಗುತ್ತೆ. ಮನೆಯವ್ರಿಗೂ ಅಷ್ಟೇ ತಿನ್ನೋದಕ್ಕೂ ಖುಷಿ ಆಗುತ್ತೆ. ನಿಮಗೆ ಬೇಕಾದರೆ ಇದಕ್ಕೆ ಸಣ್ಣಗೆ ಹೆಚ್ಕೊಂಡಿದ್ದ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೊಂಬಿಟ್ರೆ, ಉಪ್ಪಂತೂ ನಾನು ಮೊದಲೇ ಹಿಟ್ಟು ಕಲಸೋಕ್ಕೆ ಹಾಕಿದ್ದೀನಿ, ಅವಾಗ ಇನ್ನೂ ಖಾರವಾಗೂ ಇರುತ್ತೆ. ಇಷ್ಟನ್ನೇ ನೀವು ಸಲೀಸಾಗಿ ಡಬ್ಬಿಗಳಿಗೆ ಪ್ಯಾಕ್ ಮಾಡ್ಬೋದು. ನೋಡಿದ್ರಾ ಪನ್ನೀರ್ ಪರೋಟ ಎಷ್ಟು ಚೆನ್ನಾಗಾಗಿದೆ. ಇದೊಂಥರ ಆರೋಗ್ಯಕ್ಕೂ ಒಳ್ಳೆಯದು. ಪುದೀನ ಎಲ್ಲ ತಿನ್ನಿ ಅಂದರೆ ಯಾರೂ ತಿನ್ನೋದಿಲ್ಲ ಸುಮ್ಮನೆ. ಮತ್ತು ಚಟ್ನಿಗಳಿಗೆ ಅದು ಹಾಕಬೇಕು. ಈ ಥರ ನೀವು ಪರೋಟ ಕೂಡ ಬಳಸೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದಾದಮೇಲೆ ಹೀಗೆ ಇನ್ನೊಂದು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ನೋಡಿ ಹೀಗೆ ಹಾಕ್ಬಿಡ್ತೀನಿ. ಪನ್ನೀರು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಇದು ಮಾಡಿದ ಮೇಲೆ ಕೂಡ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ನಾನು ರೋಲ್ ಮಾಡಿದ್ದು ನೋಡಿದ್ರಲ್ವ ನೀವು, ಆ ರೋಲ್ ಮಾಡಿ ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಪದ್ರ ಪದ್ರ ತುಂಬ ಚೆನ್ನಾಗಿ ಬಿಡುತ್ತೆ. ನೋಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನೀವು ಹೀಗೆ ಎಣ್ಣೆ ಹಾಕ್ಕೊಳ್ಳಿ, ಹಾಕ್ಕೊಂಡು ಹೀಗೆ ಆವಾಗಲೂ ತೋರಿಸಿದ್ದೀನಿ ನೋಡಿ, ಹಿಂಗೆ ರೋಲ್ ಮಾಡಿ ಹೀಗೆ. ಏನು ಕಷ್ಟ ಇಲ್ಲ, ಬೇಯೋ ಲೇಟಾಗುತ್ತೆ ಇದು ಅನ್ನೋದಿಲ್ಲ. ನೀವು ಮಾಮೂಲು ಚಪಾತಿ ಮಾಡ್ತೀರಲ್ಲ ಅದೇ ಟೈಮೇ ಆಗುತ್ತೆ ಇದಕ್ಕೂ. ನೋಡಿ ಹೀಗೆಲ್ಲನೂ ಹೀಗೆ ಹೊಸ್ಕೊಂಬಿಡಿ, ಹೀಗೆ ಹೊಸ್ಕೊಂಡು ನೋಡಿ ಹೀಗೆ ಹೀಗೆ ರೋಲ್ ಸುತ್ತುತ್ತಾ ಇದ್ದೀನಿ ನೋಡಿ ಹೀಗೆ. ನೋಡಿ ಎಷ್ಟು ಚೆನ್ನಾಗಿ ರೋಲ್ ಬಂತಲ್ವ. ಇಷ್ಟೇ ಪದರ ಬಿಡುತ್ತೆ ಇದು. ಇದಕ್ಕೆ ನಾನು ಈಗ ಪುದೀನ ಎಲ್ಲ, ಕೊತ್ತಂಬರಿ ಸೊಪ್ಪು ಎಲ್ಲ ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಕೂಡ ಹಾಕ್ತಾಯಿದ್ದೀನಿ ನೋಡಿ. ನೀವು ಹೀಗೆ ಹಾಕ್ಬಿಟ್ಟು ಸಣ್ಣಗೆ ಹೆಚ್ಚಿಟ್ಕೊಳ್ಬೇಕು. ಇದೇ ಇದಕ್ಕೆ ನಾನು ಒಂದು ಸ್ವಲ್ಪ ಒತ್ಕೊಂಡ್ಬಿಟ್ಟು ಪನ್ನೀರ್ ಹಾಕ್ತೀನಿ ನೋಡಿ. ಇದನ್ನು ಹೀಗೆ ಒಂದ್ರ ಒಂದು ಸತಿ ಹೀಗೆ ಮಾಡ್ಕೊಳ್ತೀನಿ ಇದನ್ನು. ಅದು ಯಾಕೆ ಆ ಥರ ಮಾಡೋದು ಅಂದರೆ ಪುದೀನ ಅದರೊಳಗೆಲ್ಲ ಕುತ್ಕೊಳ್ಳುತ್ತೆ ಅಂತ ಹೇಳಿ. ಈಗ ನೋಡಿ ಅದೇ ಥರ ಪನ್ನೀರು ನಾನೆಲ್ಲ ಇದನ್ನು ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈಗ ಇದ್ರ ಮೇಲೆ ಒಂಚೂರು ಹಿಟ್ಟು ಹೀಗೆ ಹಾಕ್ಕೊಂಡ್ಬಿಟ್ಟು ನೀವು ನಿಧಾನವಾಗಿ, ಸ್ವಲ್ಪ ನಿಧಾನವಾಗಿ ಮಾಡೋದ್ರಿಂದ ಅದು ಇದಕ್ಕೆ ಹತ್ಕೊಳ್ಳಲ್ಲ, ಚೆನ್ನಾಗಿ ಬರುತ್ತೆ ನೋಡಿ. ಹೀಗೆ ಹೀಗೆ ಉಲ್ಟಾ ಮಾಡಿ ಆಮೇಲೆ ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟಗಲ ಒತ್ಕೊಳ್ಳಿ. ಇದಕ್ಕೂ ಅಷ್ಟೇ ಸುಡೋವಾಗ ಬ್ರೌನ್ ಆಗಿ ಸುಟ್ಟುಬಿಟ್ಟು ನೀವು ಅದಕ್ಕೊಂದು ಸ್ವಲ್ಪ ಎರಡೂ ಕಡೆ ಎಣ್ಣೆ ಹಾಕ್ಬೋದು, ಬೆಣ್ಣೆ ಹಾಕ್ಬೋದು, ತುಪ್ಪ ಹಾಕ್ಬೋದು, ನಿಮ್ಮಿಷ್ಟ. ನಿಮ್ಮ ಮಕ್ಳಿಗೆ ಯಾವುದು ಇಷ್ಟ ಆಗತ್ತೆ ಅಂದರೆ ಆ ಥರ ನೀವು ರೆಡಿ ಮಾಡ್ಬೋದು. ನೋಡಿದ್ರೆ ಸಿಂಪಲ್ಲಾಗಿ ಮನೆಯಲ್ಲೇ ನೀವು ಯಾವ ಥರ ಪನ್ನೀರ್ ಕುಲ್ಚ ಮಾಡ್ಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ನೋಡಿ.
ನೋಡಿದ್ರಾ, ಸಿಂಪಲ್ಲಾಗಿ ಎಷ್ಟು ಚೆನ್ನಾಗಿ ಮಾಡೋದು ತೋರಿಸ್ತಾ ಇದ್ದೀನಿ ನಾನು. ನೋಡಿ ಹೀಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಕಲರ್ಫುಲ್ಲಾಗಿದೆ ಅಲ್ವಾ? ಇದ್ರ ಜೊತೇಲಿ ನೀವು ಸಾಂಬಾರು, ಚಟ್ನಿ, ಪಲ್ಯ ಯಾವುದ್ರ ಜೊತೇಲಿ ಬೇಕಾದರೂ ಇದನ್ನು ನೀವು ಸರ್ವ್ ಮಾಡ್ಬೋದು. ತಿನ್ನೋರ್ಗಂತೂ ತುಂಬ ಖುಷಿ ಕೊಡುತ್ತೆ. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಸಿಂಪಲ್ ಮೆಥಡ್ ತೋರಿಸಿದ್ದೀನಲ್ವಾ? ಇದೇ ವಿಡಿಯೋನ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ನಲ್ಲೂ ನನ್ನನ್ನು ಫಾಲೋ ಮಾಡಿ. ನಮಸ್ಕಾರ.